Hi ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕೃಷ್ಣ ಸಜ್ಜನು, ಜ್ಞಾನದೇಗುಲ ಸ್ಪರ್ಧಾತ್ಮಕ ತರಬೇತಿ ಕೇಂದ್ರ ಮತ್ತು ವಿದ್ಯಾರ್ಥಿ ಕನಸಿನೊಂದಿಗೆ ಬಂದಿದ್ದೀನಿ. ಬಿಎಂಟಿಸಿ ನಡೆದಂತಹ ಮೊನ್ನೆ ಪ್ರಶ್ನೆ ಪತ್ರಿಕೆಯ ಒಂದು ತೆಗೆದುಕೊಂಡು ಬಂದಿದ್ದೀನಿ. ಬಿಎಂಟಿಸಿಯಲ್ಲಿ ಕೇಳಿರುವಂತಹ ಈ ಪ್ರಶ್ನೆ, ಒಂದು ಪ್ರಶ್ನೆ ಹಲವಾರು ಉತ್ತರಗಳನ್ನ ಕೊಡ್ತಾ ಬರ್ತೀನಿ. ಏನು ಪ್ರಶ್ನೆ ಕೇಳಿದೆ ಸರ್ ರೀಸೆಂಟ್ ಆಗಿ ಅಂತಂದ್ರೆ, ದಕ್ಷಿಣ ಭಾರತದಲ್ಲಿ ವಿಜಯನಗರ ಮತ್ತು ಬಹುಮನಿ ಸುಲ್ತಾನರ ಮನೆತನಗಳು ಸ್ಥಾಪನೆಯಾದಂತಹ ಸಂದರ್ಭದಲ್ಲಿ ದೆಹಲಿಯನ್ನ ಆಳುತ್ತಿದ್ದಂತಹ ಸುಲ್ತಾನ ಯಾರು ಅಂತ ಕೇಳಿದ್ರೆ, ಅಂದ್ರೆ ವಿಜಯನಗರ ಸಾಮ್ರಾಜ್ಯ ಆಗಿರ್ಬೋದು ಮತ್ತು ಬಹುಮನಿ ಸುಲ್ತಾನರಾಗಿರ್ಬೋದು, ಈ ಎರಡೂ ಸಾಮ್ರಾಜ್ಯಗಳು ಸ್ಥಾಪನೆಯಾದಂತಹ ಸಂದರ್ಭದಲ್ಲಿ ದೆಹಲಿಯ ಸುಲ್ತಾನ ಯಾರಾಗಿದ್ರು ಎಂಬ ಪ್ರಶ್ನೆ ಇದೆ. ಆಪ್ಷನ್ ಒಂದು ಬಂದಿಗೆ ಸಿ ಅಲಾವುದ್ದೀನ್ ಖಿಲ್ಜಿ ಅಂತ ಕೇಳಿದಾನೆ. ಆಪ್ಷನ್ ಬಿ ಬಂದು ಫಿರೋಜ್ ಶಾ ತುಗ್ಲಕ್ ಅಂತ ಕೇಳಿದಾನೆ. ಆಪ್ಷನ್ ಸಿ ಬಂದು ಮಹಮ್ಮದ್ ಬಿನ್ ತುಗ್ಲಕ್ ಅಂತ ಹೇಳಿದ್ದಾನೆ. ಆಪ್ಷನ್ ಡಿ ಬಂದು ಜಲಾಲುದ್ದೀನ್ ಖಿಲ್ಜಿ ಅಂತ ಆಪ್ಷನ್ ಕೊಟ್ಟಿದ್ದಾನೆ. ಸರ್, ಇದರಲ್ಲಿ ಸರಿಯಾದ ಉತ್ತರ ಯಾವ್ದಂತ ಸಿ ಬೇಗ ಕಮೆಂಟ್ ಮಾಡ್ರಿ, ಮುಂದೆ ನಾನು ಮಾತಾಡ್ತಾ ಬರ್ತೀನಿ. ಸರ್, ಇದಕ್ಕೆ ಸರಿಯಾದ ಉತ್ತರ ಯಾವ್ದಂತ ಗೊತ್ತಾಗಬೇಕಾದ್ರೆ ನಮಗೆ ವಿಜಯನಗರ ಸಾಮ್ರಾಜ್ಯ ಸಾವಿರದ ಮುನ್ನೂರ ಮೂವತ್ತಾರು ಏಪ್ರಿಲ್ ಹದಿನೆಂಟರಂದು ಸ್ಥಾಪನೆ ಆಗತ್ತೆ. ಸಾವಿರದ ಮುನ್ನೂರ ನಲವತ್ತೇಳು ಏನಪ್ಪಾ ಅಂತಂದ್ರ ಬಹುಮನಿ ಸುಲ್ತಾನರು ಬಹುಮನಿ ಸುಲ್ತಾನರು ಸ್ಥಾಪನೆ ಆಗತ್ತೆ. ಹಾಗಾದ್ರೆ ಈ ಸಂದರ್ಭದಲ್ಲಿ ದೆಹಲಿಯಲ್ಲಿ ಆಡಳಿತ ಮಾಡುತ್ತಿದ್ದಂತಹ ಸಾಮ್ರಾಜ್ಯ ಯಾವುದು ಅಂತ ಪ್ರಶ್ನೆ ಕೇಳಿದಾನೆ. ಈ ಸಂದರ್ಭದಲ್ಲಿ ತುಘಲಕ್ ಮನೆತನ ಆಡಳಿತವನ್ನ ಮಾಡ್ತಿತ್ತು. ತುಘಲಕ್ ಮನೆತನದ ಸುಲ್ತಾನ ಯಾರು ಸರ್ ಅಂತಂದ್ರೆ ಮಹಮ್ಮದ್ ಬಿನ್ ತುಘಲಕ್ ಈ ಸಂದರ್ಭದಲ್ಲಿ ಹೇಳ್ತಿದ್ನು. ಒಂದ್ ಕಡೆ ಇಬ್ನ ಬಟೂಟ ಹೇಳ್ತಾ ಬರ್ತಾನೆ. ಆಕ್ಚುಲಿ ಸಂಗಮನ ಮೇಲೆ ಮಹಮ್ಮದ್ ಬಿನ್ ತುಘಲಕ್ ದಾಳಿಯನ್ನ ಮಾಡಿ ಸಂಗಮನನ್ನ ಕೊಂದು ಈತನ ಮಕ್ಕಳನ್ನ ಎಲ್ಲಿ ಕರ್ಕೊಂಡು ಹೋಗ್ತಾನೆ, ದೆಹಲಿಗೆ ಕರ್ಕೊಂಡು ಹೋಗಿಸಿ ಪುನಃ ದಕ್ಷಿಣ ಭಾರತದಾಗಿ ಪ್ರತಿನಿಧಿಗಳನ್ನ ಮಾಡಿದಾಗ ಈ ಸಂಗಮನ ಮಕ್ಕಳು ಹರಿಹರ ಮತ್ತು ಬುಕ್ಕರು ಸಾವಿರದ ಮುನ್ನೂರ ಮೂವತ್ತಾರರಲ್ಲಿ ವಿಜಯನಗರ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡ್ತಾರೆ. ಅದೇ ಸಂದರ್ಭದಲ್ಲಿ ಒಂದನೇ ಹರಿಹರನ ಕಾಲದಲ್ಲಿ ಬಹುಮನಿ ಸುಲ್ತಾನರ ಸ್ಥಾಪಕನಾದಂತಹ ಹಸನ್ ಗಂಗು ಬಹುಮನ್ ಶಹ ಏನಪ್ಪಾ ಬಹುಮನಿ ಸುಲ್ತಾನರ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡ್ತಾ ಹೋಗ್ತಾನೆ. ಒಂದಿಷ್ಟು ಎಕ್ಸಾಮ್ ದೃಷ್ಟಿಯಿಂದ ವಿಜಯನಗರ ಸಾಮ್ರಾಜ್ಯವನ್ನು ತಿಳ್ಕೊಳ್ಳಬೇಕಾದ್ರೆ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಆಗಿದ್ದು ಸಾವಿರದ ಮುನ್ನೂರ ಮೂವತ್ತಾರು ಅಂತ ಹೇಳ್ತಾ ಬಂದೀವಿ. ಯಾವ ನದಿಯ ದಂಡೆಯ ಮೇಲೆ ಅಂತ ಪ್ರಶ್ನೆ ಕೇಳ್ತಾ ಬರ್ತಾನೆ. ವಿಜಯನಗರ ಸಾಮ್ರಾಜ್ಯ ಯಾವ ನದಿಯ ದಂಡೆಯ ಮೇಲೆ ಅಂತ ಪ್ರಶ್ನೆ ಕೇಳಿದ್ರೆ ತುಂಗಭದ್ರಾ ನದಿಯ ದಂಡೆಯ ಮೇಲೆ, ತುಂಗಭದ್ರಾ ನದಿಯ ದಂಡೆಯ ಮೇಲೆ ಸ್ಥಾಪನೆ ಆಗುತ್ತೆ. ಈ ಸ್ಥಾಪನೆಗೆ ಕಾರಣವಾದ ಗುರುಗಳು ಯಾರ್ ಸರ್ ಅಂತಂದ್ರೆ ವಿದ್ಯಾರಣ್ಯ ಗುರುಗಳು ಅನ್ನುವಂಥದ್ದು, ವಿದ್ಯಾರಣ್ಯ ಗುರುಗಳು ಅನ್ನುವಂಥದ್ದು. ಈ ಸಾಮ್ರಾಜ್ಯದ ಲಾಂಛನ ಯಾವ್ದು ಸರ್ ಅಂತಂದ್ರೆ ವರಹ ಅನ್ನುವಂಥದ್ದು, ವರಹ ಅನ್ನುವಂಥದ್ದು the most important. Vijayanagara ಸಾಮ್ರಾಜ್ಯವನ್ನ ಆಡಳಿತ ಮಾಡಿದ ಮನೆತನಗಳು ಎಷ್ಟದಾವ ಸರ್ ಅಂತಂದ್ರೆ ನಾಲ್ಕು ಮನೆತನಗಳನ್ನ ವಿಜಯನಗರ ಸಾಮ್ರಾಜ್ಯ ಆಡಳಿತ ಮಾಡುತ್ತೆ. ಸಂಗಮ, ಸಾಳವ, ತುಳುವ, ಅರವಿಡು ಮನೆತನಗಳನ್ನ ಆಡಳಿತ ಮಾಡಿದಂತಹ ಒಂದು ಸಾಮ್ರಾಜ್ಯ ಯಾವುದು ಅಂದ್ರೆ ವಿಜಯನಗರ ಸಾಮ್ರಾಜ್ಯ. ಸರ್, ವಿಜಯನಗರ ಸ್ಥಾಪನೆಗೆ ಸಂಬಂಧಪಟ್ಟಂತೆ ಏನ್ ಈ ಮಧ್ಯಕಾಲೀನ ಇತಿಹಾಸದಲ್ಲಿ ಏನ್ ಮಹಮ್ಮದ್ ಬಿನ್ ಅಂತಂದಾಗ ಮಹಮ್ಮದಿಯರು, ಈ ಮಹಮ್ಮದಿಯರು ದಕ್ಷಿಣ ಭಾರತದ ಮೇಲೆ ಪದೇ ಪದೇ ದಾಳಿ ಮಾಡ್ತಾವ್ರೆ. ಯಾವಾಗ ದಕ್ಷಿಣ ಭಾರತ ಮೇಲೆ ಪದೇ ಪದೇ ದಾಳಿ ಮಾಡ್ತಾರೋ ಈ ಮಹಮ್ಮದಿಯರ ದಾಳಿಯಿಂದ ಈ ಹಿಂದೂ ಧರ್ಮವನ್ನ ರಕ್ಷಣೆ ಮಾಡುವ ಸಲುವಾಗಿ, ಹಿಂದೂ ಧರ್ಮದ ಸಂಸ್ಕೃತಿಯನ್ನ ರಕ್ಷಿಸುವ ಸಲುವಾಗಿ ಹುಟ್ಟಿಕೊಂಡ ಸಾಮ್ರಾಜ್ಯವೇ ವಿಜಯನಗರ ಸಾಮ್ರಾಜ್ಯ ಅನ್ನುವಂಥದ್ದು. ಸ್ಥಾಪನೆಯಾಗಿದ್ದು ಸಾವಿರದ ಮುನ್ನೂರ ಮೂವತ್ತಾರು ಏಪ್ರಿಲ್ ಹದಿನೆಂಟು. ಯಾವ ನದಿಯ ದಂಡೆಯ ಮೇಲೆ? ತುಂಗಭದ್ರಾ ನದಿಯ ದಂಡೆ ಮೇಲೆ. ಯಾರ ಸಹಾಯ? ವಿದ್ಯಾರಣ್ಯರ ಸಹಾಯ. ಇದರ ಲಾಂಛನ ವರಹ. ಸರ್, ಹಾಗಾದ್ರೆ ಸಂಗಮ ವಂಶದ ಒಂದಿಷ್ಟು ಮಾತಾಡ್ತಾ ಬಂದ್ರೆ, ಸಂಗಮ ವಂಶ ಅಂತ ನೋಡ್ತಾ ಬಂದ್ರೆ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸಂಗಮ ವಂಶದಲ್ಲಿ ಪ್ರಮುಖವಾಗಿ ನಾವು ಒಂದನೇ ಹರಿಹರ, ಒಂದನೇ ಬುಕ್ಕರಾಯ, ಎರಡನೇ ಹರಿಹರ, ಒಂದನೇ ದೇವರಾಯ, ಪ್ರೌಢ ದೇವರಾಯ, ಈ ಪ್ರಸಿದ್ಧ ಅರಸರನ್ನ ನಾವು ಅಧ್ಯಯನ ಮಾಡ್ತಾ ಹೋಗ್ತೀವಿ. ಸರ್, ಫಾರ್ ಎಕ್ಸಾಂಪಲ್ ಇದರ ಸ್ಥಾಪಕ ಒಂದನೇ ಹರಿಹರ ಅಂತ ಬಂದ್ರೆ, ಒಂದನೇ ಹರಿಹರ ಅಂತ ಬಂದ್ರೆ ಏನೇ ನೆನಪಿಡ್ಬೇಕು ಸರ್? ಈತನ ಬಿರುದುಗಳು ಯಾವ್ಯಾವು? ಈತನನ್ನ ಮಾತಿಗೆ ತಪ್ಪುವ ರಾಯರ ಗಂಡ ಅಂತಾರೆ, ಭಾಷೆಗೆ ತಪ್ಪುವ ರಾಯರ ಗಂಡ ಅಥವಾ ಹರಿರಾಯ ವಿಭಾಡ, ದಕ್ಷಿಣ ಸಮುದ್ರಾಧೀಶ್ವರ. ಈತನ ಕಾಲಾವಧಿಯಲ್ಲಿ ಬಹುಮನಿ ಸುಲ್ತಾನರಿಗೂ ಮತ್ತೇನಪ್ಪ ವಿಜಯನಗರ ಸಾಮ್ರಾಜ್ಯಕ್ಕೂ ಯುದ್ಧ ಜರುಗ್ತಾ ಬರ್ತವೆ. ಕಾರಣ ಯಾತಕ್ಕಾಗಿ? ದೋಅಬ್ ಪ್ರದೇಶಕ್ಕಾಗಿ ಎನ್ನುವಂತ ವಿಚಾರ. ಈತನಿಗೆ ಪುತ್ರನಿ ಪುತ್ರನಿಲ್ಲ ಸಂತಾನದ ಕಾರಣದಿಂದ ಈತನ ನಂತರ ಅಧಿಕಾರಕ್ಕೆ ಬಂದವನು ಯಾರು? ಬುಕ್ಕರಾಯ. ಬುಕ್ಕರಾಯನ ಮಗ ಯಾರು? ವೀರಕಂಪಣ್ಣ. ವೀರಕಂಪಣ್ಣ ರಾಯ ಚರಿತ್ರೆ ಬರೆದಿದ್ದು ಗಂಗಾದೇವಿ. ಬರೆದಂತ ಕೃತಿ ಯಾವುದು? ಮಧುರ ವಿಜಯಂ ಅನ್ನುವಂತ ವಿಚಾರವನ್ನ ನಾವು ಮಾತಾಡ್ತಾ ಬರ್ತೀವಿ. ಹಾಗಾಗಿ ಸಂಗಮ, ಸಾಳವ, ತುಳುವ ಮತ್ತೊಮ್ಮೆ ನೋಡ್ತಾ ಬರೋಣ. ಯಾಕಂದ್ರೆ ಇಂದಿನ ಎಕ್ಸಾಮ್ಗಳಲ್ಲಿ ಬಹಳಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಬರ್ತಾನೆ ಅನ್ನುವಂತ ವಿಚಾರ. ಒಂದೊಂದು ಪ್ರಶ್ನೆ ಎತ್ತಿದಾಗ ಅದರ ವಿಚಾರವನ್ನ ಮಾತಾಡಬಹುದು. ನಾವು ತುಳುವ ವಂಶದ ಬಗ್ಗೆ ಬಹಳಷ್ಟು ಮಾತಾಡ್ಬೇಕಾಗ್ತದೆ ಸ್ನೇಹಿತರೆ. ಶ್ರೀಕೃಷ್ಣ ದೇವರಾಯನ ಬಗ್ಗೆ ಬಹಳಷ್ಟು ಮಾತಾಡ್ಬೇಕಾಗ್ತದೆ. ಅದೇ ಸಂಗಮ ವಂಶದಲ್ಲಿ ಎರಡನೇ ದೇವರಾಯನ ಬಗ್ಗೆ ಬಗ್ಗೆನೂ ನಾವು ಬಹಳಷ್ಟು ಮಾತಾಡ್ಬೇಕಾಗತ್ತೆ. ಮೊಟ್ಟ ಮೊದಲ ಬಾರಿ ಒಂದನೇ ದೇವರಾಯನ ಕಾಲದಕ್ಕೆ ನಮ್ಗೆ ಯಾರು ಭೇಟಿ ಕೊಡ್ತಾರೆ ಅಂತಂದ್ರೆ ಇಟಲಿಯ ವೆನಿಸಿಯೋ ನಗರದ ನಿಕೋಲೋ ಕೋಂಟಿ ಭೇಟಿಯನ್ನ ಕೊಡ್ತಾ ಬರ್ತಾರೆ ಅನ್ನುವಂತ ವಿಚಾರವನ್ನ ನಾವು ತಿಳಿದುಕೊಳ್ಳಬೇಕಾಗುತ್ತದೆ ಸ್ನೇಹಿತರೆ. ಅದಾಂತರ ಎರಡನೇ ದೇವರಾಯನ ಕಾಲಕ್ಕೆ ಪರ್ಷಿಯಾದ ಅಬ್ದುಲ್ ರಜಾಕ್ ಭಾರತಕ್ಕೆ ಭೇಟಿ ಕೊಡ್ತಾ ಬರ್ತಾನೆ. ಈ ಎರಡನೇ ದೇವರಾಯನಿಗೆ ಪ್ರತಾಪ ರುದ್ರ ದೇವರಾಯ, ಭಾನು ದೇವರಾಯ, ಗಜಬೇಂಟೆಕಾರ. ಈತ ಸಿಂಹಾಸನದ ಬದಿಯಲ್ಲಿ ಕುರಾನಿನ ಪ್ರತಿಯಿಟ್ಟು ಈತ ಆಡಳಿತವನ್ನ ಮಾಡಿದ್ದ ಅನ್ನುವಂತ ವಿಚಾರ ಕೂಡ ನಮ್ಗೆ ಗೊತ್ತಿರಬೇಕು. ಅದೇ ರೀತಿ ಒಂದನೇ ದೇವರಾಯನನ್ನ ನಾವ್ ಏನಂತ ಕರಿತಾ ಬರ್ತೀವಿ ಅಂತಂದ್ರೆ the most important our competitive examinations, ಆತನು ಮಹಾರಾಜಾಧಿರಾಜ ಎಂಬ ಬಿರುದನ್ನ ಹೊಂದಿದ್ದ, ಕರ್ನಾಟಕ ವಿದ್ಯಾ ವಿಲಾಸ ಎಂಬ ಬಿರುದನ್ನ ಹೊಂದಿದ ಎನ್ನುವಂತ ವಿಚಾರವನ್ನ ನೋಡ್ತಾ ಬರ್ತೀವಿ. ಒಂದ್ ಏವ ಹೊಂದಿದ್ಯಾರು? ಎರಡನೇ ಹರಿಹರ ಅನ್ನುವಂಥದ್ದು. ವೇದ ಮಾರ್ಗ ಪ್ರತಿಷ್ಠಾಪನಾಚಾರ್ಯ, ವೇದ ಮಾರ್ಗ ಪ್ರವರ್ತಕ ಅಂತ ಬಂದ್ರೆ ನಮ್ಗೆ ಬುಕ್ಕರಾಯ ಅನ್ನುವಂತ ವಿಚಾರವನ್ನ ನಮ್ಗೆ ಗೊತ್ತಿರಬೇಕು. ನಮ್ಮ ಬಹಳಷ್ಟು ಅಧ್ಯಯನವನ್ನ ನಾವು ಮಾತಾಡಬೇಕು. ಈ ಒಂದು ಸಂಗಮದ ಮೊದಲ ರಾಜಧಾನಿ ಯಾವ್ದಾಗಿತ್ತು ಅಂತಂದ್ರೆ The most important, ಇವರ ಮೊದಲ ರಾಜಧಾನಿ ಯಾವ್ದಾಗಿತ್ತು ಅಂದ್ರೆ ಕುಂಜರಗೊಂಡ ಅಥವಾ ಆನೆಗುಂದಿಯಾಗಿತ್ತು. ನಾಳೆ ಎಕ್ಸಾಮ್ ಅಲ್ಲಿ ಕೇಳ್ಬೋದು, ವಿಜಯನಗರದ ಮೊದಲ ರಾಜಧಾನಿ ಯಾವ್ದ ಆಗಿತ್ತು ಅಂತಂದ್ರೆ ಆನೆಗುಂದಿ. ನಂತರ ನಮ್ಗೆ ಏನಾಗುತ್ತೆ, ಹಂಪಿ ಆಗುತ್ತೆ ಎಂಬ ವಿಚಾರವನ್ನ ಮಾಡ್ತೀವಿ. ಈ ಹಂಪಿ ಐವತ್ತು ರೂಪಾಯಿ ನೋಟಿನ ಮೇಲೆ ಕೂಡ ಕಂಡು ಬಂದಿತ್ತು. ಒಂದು ಪ್ರಶ್ನೆಗೆ ಬಹಳಷ್ಟು ಸವಿಸ್ತಾರವಾದ್ದು. ಇಲ್ಲಿ ನಾವು ಬಹುಮನಿ ಸುಲ್ತಾನ್ ನೋಡ್ತಾ ಹೋದ್ರೆ ಇಲ್ಲಿ ಕೊಟ್ಟಿರುವಂತಹ ನಾಲ್ಕು ಆಪ್ಷನ್ಗೆ ಸಂಬಂಧಪಟ್ಟಂತೆ ನಾವು ಒಂಚೂರು ಮಾತಾಡ್ಬೇಕಾಗುತ್ತದೆ. ಫಾರ್ ಎಕ್ಸಾಂಪಲ್, ಅಲ್ಲಾವುದ್ದೀನ್ ಖಿಲ್ಜಿ ತನ್ನನ್ನು ತಾನು ದ್ವಿತೀಯ ಅಲೆಕ್ಸಾಂಡರ್ ಅಂದುಕೊಂಡಿದ್ದಾನೆ. ಈತನ ಬಾಲ್ಯದ ಹೆಸರು ಅಲಿ ಗುರುಷಪ್ಪು. ಈತ ಕಟ್ಟಿರುವಂತಹ ಕಟ್ಟಡ ಯಾವುದು ಅಂತ ಪ್ರಶ್ನೆ ಕೇಳ್ತಾ ಹೋದ್ರೆ ಅಲಾವುದ್ದೀನ್ ಖಿಲ್ಜಿ ಏನಪ್ಪಾ ಅಂತಂದ್ರ ಅಲೈವ ದರ್ವಾಜವನ್ನ ಕಟ್ಟಿರ್ತಾನೆ. The most important our competitive examinations. Alauddin ಖಿಲ್ಜಿಯ ದಕ್ಷಿಣ ಭಾರತ ದಂಡಯಾತ್ರೆಗಳು, ಅಲಾವುದ್ದೀನ್ ಖಿಲ್ಜಿಯ ಉತ್ತರ ಭಾರತ ದಂಡಯಾತ್ರೆಗಳು, ದ ಅಲಾವುದ್ದೀನ್ ಖಿಲ್ಜಿಯ ಏನಪ್ಪಾ ಅಂತಂದ್ರ ಎರಡು ಭಾಗ ಮಾಡಿ ಮತ್ತು ಏನಪ್ಪಾ ಅಂತಂದ್ರ the most important ಇವರ ಮೇಲೆ ಮಂಗೋಲರ ದಾಳಿಗಳು, ಈತನ ದಾಳಿಯನ್ನು ತಡೆದವರು ಯಾರು, ಈತ ಜಾರಿಗೆ ತಂದಂತಹ ಮಾರುಕಟ್ಟೆ ಸುಧಾರಣೆ ತುಂಬಾ ಫೇಮಸ್ ಆಗುತ್ತೆ ಅನ್ನ ಅಲಾವುದ್ದೀನ್ ಖಿಲ್ಜಿ. ಈತ ತಂದಂತಹ ಹುಲಿಗೆ ಸಂಬಂಧಪಟ್ಟಂತೆ ಚಹರ ಪದ್ಧತಿ ಮತ್ತು ಚಹರೆ ಪದ್ಧತಿ ಮತ್ತು ಏನಪ್ಪಾ ಅಂದ್ರ ದಾಸು ಪದ್ಧತಿಯನ್ನ ಜಾರಿಗೆ ತಂದಿರ್ತಾನೆ. ಇದು ಗುರುತಿನ ಚೀಟಿ ಮತ್ತು ಇದು ಹಾಕುವುದಕ್ಕೋಸ್ಕರ ಈ ಅಲಾವುದ್ದೀನ್ ಖಿಲ್ಜಿ ಬಗ್ಗೆ ಬಹಳಷ್ಟು ಮಾತಾಡ್ಬೋದು. ನೀವು ಸಂಬಂಧಪಟ್ಟಂತೆ ಗುಜರಾತಿನ ಮೇಲೆ ದಾಳಿ ಸಂಬಂಧಪಟ್ಟಂತೆ ಮಾತಾಡ್ಬೋದು. ಗುಜರಾತ್ ಅಲ್ಲಿ ಯಾರು ಆಡಳಿತ ಮಾಡ್ತಿದ್ರು? ರಾಜ ಕರ್ಣದೇವ ಇದ್ದ. ಅವನ ಹೆಂಡತಿ ಹೆಸರೇನು? ಕಮಲಾದೇವಿ. ಇವರಿಬ್ಬರ ದಂಪತಿಗಳಿಗೆ ಹುಟ್ಟಿದೆ ದೇವಲದೇವಿ. ಅವನ ಮೇಲೆ ದಾಳಿಯನ್ನ ಮಾಡಿ ಅವನ ಸಾಮ್ರಾಜ್ಯವನ್ನು ವಶಪಡಿಸಿಕೊಂಡು ಅಲ್ಲಿ ಹಜಾರು ರೂಪಾಯಿ ಕೊಟ್ಟು ಕಫೂರಿ ದಿನಾರ್ನ ಕೊಂಡ್ಕೋತಾನೆ. ಅವನೇ ಮಲ್ಲಿಕಾಫರ್ ಆಗ್ತಾ ಬರ್ತಾನೆ. ಅದಾದ ನಂತರ ರಣತಂಬೂರ್ ಮೇಲೆ ದಾಳಿ ಮಾಡ್ತಾನೆ. ಅದಾದ ನಂತರ ಏನಪ್ಪಾ ಮೇವಾರ್ ಮೇಲೆ ದಾಳಿ, ಕಾರಣ ಪದ್ಮಾವತಿಗಾಗಿ. ಹೀಗೆ ಅಲಾವುದ್ದೀನ್ ಖಿಲ್ಜಿ ಬಗ್ಗೆ ನಾವೇನಪ್ಪಾ ಅಂದ್ರ ತಿಳಿದುಕೊಳ್ಳಬೇಕಾಗ್ತದೆ ಸ್ನೇಹಿತರೆ. ದಾದಾಂತರ ಫಿರೋಜ್ ಶಾ ತುಘಲಕ್ ಈತ ಅತ್ಯಂತ ಪರೋಪಕಾರಿ ಸುಲ್ತಾನ್ ಅಂತ ಕರಿತಾ ಬರ್ತೀವಿ. ಹಲವಾರು ಹೊಸ ನಗರಗಳನ್ನ ನಿರ್ಮಾಣವನ್ನ ಮಾಡಿರ್ತಾನೆ. ತುಘಲಕ್ ಸಂತತಿಯಲ್ಲಿ ಪ್ರಸಿದ್ಧ. ಇನ್ನು ಮಹಮ್ಮದ್ ಬಿನ್ ತುಘಲಕ್ ಸರಿಯಾದ ಉತ್ತರ ಯಾವ್ದು ಅಂದ್ರೆ ಮಹಮ್ಮದ್ ಬಿನ್ ತುಘಲಕ್ ಅಂತ ಹೇಳ್ತಾ ಬರ್ತೀವಿ. ಈ ಮಹಮ್ಮದ್ ಬಿನ್ ತುಘಲಕ್ನ ಇತಿಹಾಸದಲ್ಲಿ ಐಲು ದೊರೆ, ಹುಚ್ಚು ದೊರೆ, ದಂದ್ವಗಳ ಮಿಶ್ರಣ ಅಂತ ಕರಿತಾ ಬರ್ತೀವಿ. ಈ ಮಹಮ್ಮದ್ ಬಿನ್ ತುಘಲಕ್ಕು ಈತ ತಂದಂತಹ ಜಾರಿಗೆ ತಂದಂತಹ ದೋಬ ಪ್ರದೇಶದ ಮೇಲೆ ಹೆಚ್ಚಿಗೆ ತೆರಿಗೆಯನ್ನು ಹಾಕ್ತಾ ಬರ್ತಾನೆ. ಇನ್ನು ದೆಹಲಿಯಿಂದ ದೇವರಿಗೆ ರಾಜಧಾನಿಯನ್ನು ವರ್ಗಾವಣೆ ಮಾಡ್ತಾ ಹೋಗ್ತಾನೆ. ಈತ ತಂದಂತಹ ಟೋಕನ್ ನಾಣ್ಯ ಪದ್ಧತಿಯನ್ನ ಜಾರಿಗೆ ತರ್ತಾ ಬರ್ತಾನೆ. ಇವೆಲ್ಲ ಜಾರಿಗೆ ತರ್ತಾನೆ, ಬಟ್ ಯಾವ ಯಶಸ್ವಿಗೊಳ್ಳಲ್ಲ. ಹಾಗೆ ಈತನ ಕಾಲಾವಧಿಯಲ್ಲಿ ಬಂದಂತಹ ಒಬ್ಬ ಪ್ರಸಿದ್ಧ ಬರಹಗಾರ ಯಾರು? ಇಬ್ನ ಬಟೂಟ ಅಂತ ನೋಡ್ತಾ ಬರ್ತೀವಿ. ಇಬ್ನ ಬಟೂಟ. ಈ ಇಬ್ನ ಬಟೂಟ ಯಾವ ದೇಶದವನು ಅಂತಂದ್ರೆ ದಕ್ಷಿಣ ಆಫ್ರಿಕಾದವನು. ದಕ್ಷಿಣ ಆಫ್ರಿಕಾದಿಂದ, ಆಫ್ರಿಕಾ ಖಂಡದಿಂದ ಭಾರತಕ್ಕೆ ಬಂದಿರ್ತಾನೆ. ಆಫ್ರಿಕಾ ಖಂಡದ ಮೊರೊಕೊ ದೇಶದಿಂದ ಈತ ಮಹಮ್ಮದ್ ಬಿನ್ ತುಘಲಕನ ಕಾಲದಲ್ಲಿ ಖಾಜಿಯಾಗಿದ್ದ, ನ್ಯಾಯಾಧೀಶನಾಗಿದ್ದ. ಯಾರು? ಇಬ್ನ ಬಟೂಟ. ಈತ ಬರೆದಂತ ಕೃತಿ ಕಿತಾಬ್ ಉಲ್ ರಹಲ್ ಎಂಬ ಏನಪ್ಪಾ ನಮಗೆ ನೆನಪಿರಬೇಕು. ಅದಾದ ನಂತರ ಜಲಾಲುದ್ದೀನ್ ಖಿಲ್ಜಿ ಅನ್ನುವಂತ ವಿಚಾರವನ್ನ ನಾವು ಮಾತಾಡ್ತಾ ಬರ್ತೀವಿ. ಹೀಗೆ ದೆಹಲಿ ಸುಲ್ತಾನ್ ಅಂತ ಬಂದಾಗ ಹದಿನೈದು ನೂರ ಸಾರಿ ಹನ್ನೆರಡು ನೂರ ಆರರಿಂದ ಪ್ರಾರಂಭವಾಗಿ ಹದಿನೈದು ನೂರ ಇಪ್ಪತ್ತಾರರ ಗಂಟ ದೆಹಲಿ ಸುಲ್ತಾನರು ಐದು ಮನೆತನಗಳನ್ನ ನೋಡ್ತಾ ಬರ್ತೀವಿ.
ಗುಲಾಮಿ ಸಂತತಿ, ಖಿಲ್ಜಿ ಸಂತತಿ, ತುಘಲಕ್ ಸಂತತಿ, ಸೈಯದ್ ಸಂತತಿ. ಅದರಲ್ಲಿ ಕೂಡ ಅತ್ಯಂತ ದೀರ್ಘವಾಗಿ ಆಡಳಿತ ಮಾಡಿದ್ದು ತುಘಲಕ್ ಸಂತತಿ ಆದ್ರೆ ಅತ್ಯಂತ ಕಡಿಮೆ ಆಡಳಿತ ಮಾಡಿದ್ದು ಖಿಲ್ಜಿ ಸಂತತಿ ಅನ್ನುವಂತ ವಿಚಾರ. ಹದಿನೈದುನೂರ ಇಪ್ಪತ್ತಾರಲ್ಲಿ ಪಾಣಿಪತ್ ಕದನದೊಂದಿಗೆ ಇಬ್ರಾಹಿಂ ಲೋಧಿ ಸಾವಿನೊಂದಿಗೆ ಮತ್ತೊಂದು ಹೊಸ ಡೈನೆಸ್ಟಿ ಸ್ಟಾರ್ಟ್ ಆಗುತ್ತೆ, ಅದುವೇ ಮೊಘಲ್ ಡೈನೆಸ್ಟಿ. ಮುಂದೆ ಮತ್ತೊಂದು ಪ್ರಶ್ನೆಯೊಂದಿಗೆ ಬರ್ತಾ ಹೋಗ್ತೀನಿ. ಒಂದು ಪ್ರಶ್ನೆಗೆ ಸುಮಾರು ಹತ್ತು ನಿಮಿಷಗಳ ಕಾಲ ಉತ್ತರವನ್ನ ಕೊಟ್ಟಿನಿ ಸ್ನೇಹಿತರೆ. The most important our competitive examinations, ಇಂದಿನ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಗೆಲ್ಲಬೇಕಾದ್ರೆ ಒಂದು ಮೋಟಿವೇಶನ್ ನೆನಪು ಹೇಳ್ತೀನಿ, ನೆನಪಿಟ್ಕೊಳ್ರಿ. ನಿಮ್ಮ ಮನೆಯ ಹೊರಗಡೆ ಬಂದು ನಿಮ್ಮ ಮನೆಯನ್ನು ನೋಡ್ರಿ. ನಿಮ್ಮ ಮನೆಯ ಬೆಸ್ಟ್ ಇದ್ದರೆ ನಿಮ್ಗೆ ಮೋಟಿವೇಶನ್ ಅವಶ್ಯಕತೆ ಇಲ್ಲ. ನಿಮ್ಮ ಮನೆ ಏನಾದರೂ ಮನೆಯ ಮಾಳಿಗೆ ಸೋರುತ್ತಿದ್ದರೆ, ಮನೆಯಲ್ಲಿ ಅಪ್ಪ ಕೂಲಿ ಕೆಲಸಕ್ಕೆ ಹೋಗ್ತಿದ್ರೆ, ಮನೆಯಲ್ಲಿ ಅಮ್ಮ ಕೂಲಿ ಕೆಲಸಕ್ಕೆ ಹೋಗ್ತಿದ್ರೆ, ಅವರ ಕೆಲಸವನ್ನು ನೀವು ಯಾವತ್ತು ಬಿಡಿಸೋರು, ಆ ಮನೆಯನ್ನ ಯಾವತ್ತು ಕಟ್ಟುವರು. ನಿನ್ನ ತಂಗಿಯ ಮದುವೆ ಅದ್ದೂರಿಯಾಗಿ ಮಾಡೋದಕ್ಕೆ ನಿನಗೆ ಹಣಕಾಸಿನ ಅನಿವಾರ್ಯ ಇರುತ್ತೆ. ಇವೆಲ್ಲ ಪಡೆಯಬೇಕಾದ್ರೆ ನಿನ್ನ ಹತ್ರ ದುಡ್ಡಿಲ್ಲ. ದುಡ್ಡಿದ್ದಿದ್ರೆ ಏನ್ ಬೇಕಾದ್ರೂ ಕೆಲಸ ಮಾಡೋದು. ದುಡ್ಡಿಲ್ಲದೆ ಮೇಲ್ಗಡೆ ಬರಬೇಕಾದ್ರೆ ಈ ಶಿಕ್ಷಣದಿಂದ ಮಾತ್ರ ಸಾಧ್ಯ. ಅದಕ್ಕೆ ಹೇಳ್ತೀನಿ, ಪುಸ್ತಕವನ್ನ ಹಿಡಿದುಕೊಂಡು ಹೊರಟವನು ಇಲ್ಲಿಯವರೆಗೂ ಸೋತ ಇತಿಹಾಸವೇ ಇಲ್ಲ. ಖಡ್ಗವನ್ನ ಹಿಡಿದುಕೊಂಡು ಹೊರಟವನು ಸೋತ ಇತಿಹಾಸದೇ. ನಿಮ್ಗೆ ಯಾರಾದ್ರೂ ಪ್ರಶ್ನೆ ಕೇಳ್ತಾನೆ, ಓದಿ ಯಾವ ಉದ್ಧಾರ ಆಗ್ಯಾನ ಉದ್ಧಾರ ಆಗ್ಯಾನ ಅಂತ ಕೇಳ್ತಾರ. ಅಂತವ್ರಿಗೆ ಒಂದ್ ಹೇಳ್ರಿ, ಒಬ್ಬ ಓದಿದಕ್ಕೆ ಈ ದೇಶದ ಹಣೆಬರ ಬದಲಾಗಿದೆ, ನಾನೊಬ್ಬ ಓದಿ ನನ್ನ ಮನೆ ಬದಲು ಮಾಡಕ್ಕಾಗಲ್ಲ ಅಂತ ಕೇಳ್ರಿ. The most important our competitive, ಹಲವಾರು ಮೇಧಾವಿಗಳ ಓದಿನಿಂದ ದೇಶದ ಹಣೆಬರ ಬದಲಾಗಿದೆ ಅಂತಂದ್ರೆ ನನ್ನ ಓದಿಯಿಂದ ನನ್ನ ಮನೆಯ ಬದಲಾಗಲ್ಲ ಎಂಬ ವಿಚಾರವನ್ನ ನೆನಪಿಟ್ಕೊಳ್ರಿ. ಅಂಬೇಡ್ಕರ್ ಓದಿನಿಂದ, ಜವಾಹರ್ಲಾಲ್ ನೆಹರು ಅವರ ಓದಿನಿಂದ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಓದಿನಿಂದ ಇಡೀ ದೇಶದ ಹಣೆಬರ ಬದಲಾಗಿ ಇಂಥ ದೇಶಕ್ಕೆ ಒಂದು ಸಂವಿಧಾನ ಕೊಟ್ಟಿರ್ಬೇಕಾದ್ರೆ ನಿನ್ನ ಓದಿನಿಂದ ಎಟ್ಲೀಸ್ಟ್ ನಿನ್ನ ಮನೆ ಬದಲಾಗಲ್ಲ, ಜಸ್ಟ್ ನಿನ್ನ ಮನಿ ಬದಲಾಗಲ್ಲ. ಹಾಗೈಸಿ ನಿನ್ನ ಗಮನ ಓದಿನ ಕಡೆ ಇದ್ದಿದ್ದೆ ಆದರೆ ನಿನ್ನ ಮೇಲೆ ಎಲ್ಲರ ಗಮನ ಇರುತ್ತೆ ಅನ್ನುವಂತ ವಿಚಾರ. ಇಂದು ನೀನು ಪುಸ್ತಕ ಪ್ರೇಮಿಯಾಗಿದ್ದೇ ಆದರೆ ನಾಳೆ ಜಗತ್ತು ನಿನ್ನ ಪ್ರೇಮಿ ಆಗುತ್ತೆ. ಇಲ್ಲ ಸರ್, ಇಂದು ನಾನು ಪರ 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 ಪ್ರೇಮಿ ಆಗ್ತೀನಿ ಅಂದ್ರೆ ನಾಳೆ ನಿನ್ನ ಜೀವನ ಪರಾರಿಯಾಗುತ್ತೆ ಅನ್ನುವ ಮಾತಿನೊಂದಿಗೆ ಮುಗಿಸ್ತಾ ಬರ್ತೀನಿ. ಪರರ ಸಾಮರ್ಥ್ಯ ಹೊಗಳುತ್ತಾ ಕುಂತರೆ ನಿನ್ನ ಸಾಮರ್ಥ್ಯ ಕಳೆಯುತ್ತದೆ. ಮತ್ತೆ ಮತ್ತೊಂದು ಪ್ರಶ್ನೆಯೊಂದಿಗೆ ಬರ್ತೀನಿ, ಅಲ್ಲಿ ಗಂಟ ವೇಟ್ ಮಾಡ್ರಿ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು. ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಬರ್ತೀನಿ, ಜಗತ್ ಆಳತ್ತೋದು ಸಾರಿ ಜಗತ್ತನ್ನ ಆಳುವುದು ನಾಲೆಡ್ಜ್ ಅಂತ ಹೇಳ್ತಾ ಬರ್ತಾರ. ಬಚ್ಚಿಟ್ಟ ಜ್ಞಾನ ಕೊಳೆಯುತ್ತದೆ, ಬಿಚ್ಚಿಟ್ಟ ಜ್ಞಾನ ಹೊಳೆಯುತ್ತದೆ. ನೀವು ಹೊಳೆಯಬೇಕಾದ್ರೆ ನಿಮ್ಮ ಜ್ಞಾನ ಹೊಳಿಸ್ರಿ. ಯಾಕಂದ್ರೆ ನಕ್ಷತ್ರ ಹೊಳೆಯುವುದು ಕತ್ತಲಾದಾಗ, ನೀನು ಹೊಳೆಯೋದು ಆ ಕತ್ತಲಲ್ಲಿ ಕುಂತು ಓದಿದಾಗ. ಎಲ್ಲರೂ ಮಲಗಿರ್ಲು ಎದ್ದು ಓದು, ಎಲ್ಲರೂ ಎದ್ದು ನಿಂತು ನೋಡ್ತಾರ ಅನ್ನೋದಕ್ಕೆ ನನ್ನ ಮಾತನ್ನ ಮುಗಿಸ್ತಾ ಬರ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತಾ ಇರ್ತೀನಿ. ಅಲ್ಲಿ ಗಂಟ ವಿಡಿಯೋನ ನೋಡಿದಕ್ಕಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೈ ಹಿಂದ್.